ಹ್ಮ್.
ಮಾತಾಡಿ.
ಹಾ, ನೋಡ್ತೀವಿ.
ಅರ್ಥ ಆಗ್ಲಿಲ್ಲ.
ನಿಮ್ಗೆ ಏನ್ ಅನ್ಸುತ್ತೆ ಬಿಗ್ ಬಾಸ್ ಬಗ್ಗೆ, ನಿಮ್ಮ ಅಭಿಪ್ರಾಯ ಏನ್ ಹೇಳಿ?
ಅದ್ರಲ್ಲಿ jaanvi ಮತ್ತೆ ಅವ್ರದ್ದು ಇಂದ ಬಿಗ್ ಬಾಸ್ ಹಾಳಾಗ್ತಿದೆ. ಬಟ್ ಗಿಲ್ಲಿ ನಟ ಗೆಲ್ಬೇಕು, ಅವ್ರಿಗೆ ವೋಟ್ ಮಾಡೋದ್ ನಾವು.
ಹ್ಮ್. ಯಾಕೆ ಗಿಲ್ಲಿ ಗಿಲ್ಲಿ ನಟಲ್ಲಿ ಏನ್ ಸ್ಪೆಷಲ್ ಇದೆ?
ಅವನ್ ಎಲ್ಲರ ತರ ಇಲ್ಲ ಅಲ್ಲಿ, ಅವನ್ ಏನಾಗಿದಾನೋ ಅವನಾಗೆ ಇದ್ದಾನೆ. ಸೊ ಹೊರ್ಗಡೆ ಹೇಗಿರ್ತಾನೋ ಈಗ ಈಗ್ಲೂ ಹಾಗೆ, ಅಲ್ಲೂ ಕೂಡ ಹಾಗೆ ಇದ್ದಾನೆ. ಬಟ್ ಅಶ್ವಿನಿ jaanviಯಿಂದ ಈ ಇವಾಗ ಬಿಗ್ ಬಾಸ್ ಟ್ವೆಲ್ ನೋಡಕ್ ಆಗ್ತಾ ಇಲ್ಲ. ಸೊ ಅವ್ರಿಬ್ರಿಂದ ಅವ್ರದೇ ಮನೆ ನಮ್ದೇ ಅನ್ನೋ ರೇಂಜಿಗೆ ಆಡ್ತಿದ್ದಾರೆ. ಬಟ್ ಗಿಲ್ಲಿ ಗೆಲ್ಬೇಕಷ್ಟೇ. ಕಿವ್ ಗಿಲ್ಲಿ ಕಾವ್ಯ ಇಬ್ರಲ್ಲ.
ಅಂದ್ರೆ Ashwinigowda janvi ಇವ್ರು ಯಾರು ಕೂಡ ಹೊರಗಡೆ ಹೇಗಿದ್ರು ಆಗಿಲ್ಲ, ಹೊರಗಡೆ ಒಳಗಡೆ
Thank you.
ಅಂದ್ರೆ ಹೊರಗಡೆ ಓಕೆ, ಎಲೆಕ್ಷನ್ ವೈಸ್ ಅವ್ರು ಅಶ್ವಿನಿ ಅವ್ರು ಅದೇ ರೀತಿ ನಂದೇ ನಾನೇ ಅನ್ನೋ ಲೆವೆಲ್ ಅಲ್ಲಿ ಬಿಗ್ ಬಾಸ್ ಅಲ್ಲಿ ಇದ್ದಾರೆ. ಬಟ್ ಅದೆಲ್ಲ ಒಳಗಡೆ ನಡೆಯಲ್ಲ ಬಿಗ್ ಬಾಸ್ ಅಲ್ಲಿ ಅಷ್ಟೇ.
ಸ್ಕ್ಯಾನರ್ ಇಲ್ಲ.
ಅಲ್ಲ. ಇವಾಗ ನೀವು ನೋಡಿರ್ಬಹುದು, ಗಿಲ್ಲಿ ಅವರನ್ನ ಫಸ್ಟ್ ಇಂದಾನು ಟಾರ್ಗೆಟ್ ಮಾಡ್ಕೊಂಡೇ ಬಂದಿದ್ದಾರೆ ಅಲ್ವಾ?
ಹೌದು. ಹ್ಮ್
ಯಾಕೆ ಏನ್ ಏನ್ ನಡೀತಾ ಇದೆ ಅಂತ ಅಂದ್ರೆ ಅವಳ ಅವರಲ್ಲಿ
ಮೇ ಬಿ ಅವ್ರಿಗಿರ್ಬೋದೇನೋ ಬಡವ ಮನೆ ಮಕ್ಳು ಬೆಳಿಬಾರ್ದು ಅನ್ನೋದು ಮೇನ್, ಅದು ಅವ್ರ ಥಿಂಕ್. ಬಟ್ ಅವ್ರ ಅವ್ರ ಆಕ್ಚುಲಿ ಅವ್ರನ್ನ ತಗೊಂಡಿರೋದೇ ತಪ್ಪು ಅಂತ ಹೇಳ್ತೀನಿ. ದುಡ್ಡಿರೋರ್ನ ತಗೋಬಾರ್ದು, ಅದು ಮೇನ್. ಬಡವ್ರ ಮನೆ ಮಕ್ಳು ಬೆಳಿಬೇಕು, ಗಿಲ್ಲಿ ವಿನ್ ಆಗ್ಬೇಕು.
ಈಗ ಮಲ್ಲಮ್ಮನ್ ತಗೊಂಡಿದ್ದಾರೆ ಆ ರೀತಿ ನೀವು ಹೇಳಕ್ ಹೋದ್ರೆ.
ಹ್ಮ್ ಮಲ್ಲಮ್ಮ ಅವರು ಅಂದ್ರೆ ಅವರು ಕಲ್ ಇದ್ರಲ್ಲಿ ಹಳ್ಳಿಯಲ್ಲಿ ಬೆಳ್ದಿರೋರು. ಸೊ ಅವರುನು ಕೂಡ ಗೆಲ್ಬಹುದು, ಬಟ್ ಆದ್ರೂನು ಗಿಲ್ಲಿ ಗೆಲ್ಬೇಕು.
ಈಗ ಸೂರಜ್ ಮತ್ತೆ ಇದು ಯಾರದು
ರಿಷಿ.
ರಾಶಿಕಾ,
ಆ ರಿಷಿ ನಾಲ್ಕೇ ದಿನಕ್ಕೆ ಡವ್ ಹೊಡಿತವ್ರಲ್ಲ, ಏನ್ ಅನ್ಸುತ್ತೆ?
ಹಾ ಹಾ ಬಿಗ್ ಬಾಸ್
ರಿಷಾ ಅಲ್ಲ ರಾಶಿಕಾ.
ರಾಶಿಕಾ
ಮನೆ ಪಾರ್ಕ್ ಅಲ್ಲ, ಬಿಗ್ ಬಾಸ್ ಮನೆ ಪಾರ್ಕ್ ಅಲ್ಲ, ಅದೊಂದು ವೇದಿಕೆ. ವೇದಿಕೆ ಅಂದ್ಮೇಲೆ ಅದಕ್ಕೊಂದು ಗೌರವ ಕೊಡ್ಬೇಕು, ರೆಸ್ಪೆಕ್ಟ್ ಕೊಡ್ಬೇಕು.
ಗೌರವ್.
ಬಟ್ ಅವ್ರು ರೆಸ್ಪೆಕ್ಟ್ ಕೊಡ್ತಾ ಇಲ್ಲ, ನಮ್ದೇ ಜಾಗ ಅನ್ಕೊಂಡ್ ಎಲ್ಲಾರು ಇದಾರೆ. ಬಟ್ ಗಿಲ್ಲಿ ಹಾಗಿಲ್ಲ, ಗಿಲ್ಲಿ ಹೇಗಿದಾನೋ ಹಾಗೆ ಇದ್ದಾನೆ.
ಹಾ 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 ಹಾ
ಸೊ ಅದ್ರದ್ ಬಿಟ್ಟು ಗಿಲ್ಲಿನೇ ವಿನ್ ಆಗ್ಬೇಕು.
ಅಲ್ಲ, ಈ ಗಿಲ್ಲಿ ಕಾವ್ಯ ಅವರಿಬ್ರು ಡವ್ ಹೊಡಿತವ್ರಲ್ಲ,
ಇಲ್ವಲ್ಲ, ಅವರೆಲ್ಲೂ ಅದನ್ನ ಪಬ್ಲಿಕ್ ಆಗಿ ತೋರ್ಸ್ಕೊಳ್ಳೋ ರೀತಿ ಆ ರೀತಿ ಎಲ್ಲ ಇಲ್ವಲ್ಲ. ಬಟ್ ಇವ್ರು ತೋರ್ಸ್ಕೊತಿದಾರಲ್ಲ,
ಇಡೀ ಕ ಇಡೀ ಕರ್ನಾಟಕಕ್ಕೆ Kavya Gilli love story full famous ಆಗ್ತಾ ಇದೆ,
ಅದು ಜನಗಳು ಮಾಡ್ತಿರೋ ಪೋಟ್ರೆ ಅಷ್ಟೇ.
ಪೋಟ್ರೆ ಮಾಡ್ತಾ ಇದಾರೆ. ಓಕೆ, ಅವರಿಬ್ರಲ್ಲಿ ಏನಿಲ್ಲ.
ಬಟ್ ಅವರಿಬ್ರಲ್ಲಿ ಏನು ಇಲ್ಲ ಅದು.
ಹ್ಮ್ ಓಕೆ, ಈಗ ಆದ್ರೂನು ಇವ್ರಿಬ್ರು ಗಿಲ್ಲಿ ಮತ್ತೆ ಯಾರೋ ರಿಷಿಕಾ ಮತ್ತೆ ಸೂರಜ್ ಬಿಗ್ ಬಾಸ್ ಮನೆಗ್ ಬಂದಿರೋ ಡವ್ ಹೊಡ್ಕೊಂಡು ಓಡೋದಕ್ಕ ಅಥವಾ ಏನು ಆಟ ಆಡೋದಕ್ಕ ಕರೆಕ್ಟ್ ಆಗಿ?
ಹ್ಮ್ ಅದನ್ನೇ ಹೇಳಿದ್ದು, ಅದನ್ನ ಅವರು ಬಿಗ್ ಬಾಸ್ ಅಂತ ಅನ್ಕೊಂಡಿಲ್ಲ, ಪಾರ್ಕ್ ರೀತಿ ಅವರು ಇದ್ ಮಾಡ್ಕೊಳ್ತಿದ್ದಾರೆ.
ಹ್ಮ್
ಸೊ ಇವಾಗ ಅದ್ರಲ್ಲಿ ಬೇರೆ ಬಿಗ್ ಬಾಸ್ ಬೇರೆ ಇವತ್ತು ಕಾಲೇಜ್ ಇದು ಕೊಟ್ಬಿಟ್ಟಾರ, ಅದ್ಗೆ ಅವ್ರಿಗಿನ್ನೂ ಫ್ರೀ ಆಗ್ಬಿಟ್ಟಿದೆ, ಫ್ರೀ ಆಗಿದೆ.
ಇನ್ನು ಫ್ರೀ ಆಗೋಗ್ಬಿಡ್ತು. ಅಲ್ಲ, ಇವತ್ತು ನೋಡಿ ಕರೆಕ್ಟ್ ಆಗಿ ಹೇಳಿದ್ರಿ, ಯಾರೋ ಕಾವ್ಯನ್ನ ಎತ್ತೆತ್ಕೊಂಡು ಹೋಗ್ತಾ ಇದ್ರಲ್ಲ, ನೋಡಿದ್ರ ಅದು ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಹ್ಮ್ ಅವ್ರು ಹೇಳ್ತಾರೆ ನಿನ್ನೆ ಚಂದ್ರಪ್ರಭು ಅವರು, ನೀವು ಬೇಳೆ ಬೇಯಿಸ್ಕೊಂಡು, ನೀನು ಹುಡ್ಗಿರ ಹತ್ರ ಬೇಳೆ ಬೇಯಿಸ್ಕೊಂಡು, ಅವರೆಲ್ಲ ಬೇಳೆ ಬೇಯಿಸ್ಕೊ ಬೇಳೆ ಬೇಯಿಸ್ಕೊತಿರೋರು ಬೇರೆಯವ್ರು ಇದ್ದಾರೆ, ಅದನ್ನ ಫಸ್ಟ್ ನೋಡ್ಲಿ.
ಹ್ಮ್ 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 ಯಾರ್ ಬೇಳೆ ಬೇಯಿಸ್ಕೊಂತಾರ ಅವ್ರು ನಿಮ್ ಪ್ರಕಾರ?
ಬೇಳೆ ಬೇಯಿಸ್ಕೊಂತಿರೋರು ಇಲ್ಲಿ ಹೇಳ್ಬೇಕಂತ ಹೇಳಿದ್ರೆ ಚಂದ್ರಪ್ರಭು ಅವರೇ ಅನ್ಕೊಳ್ತೀನಿ.
ಅವ್ರ ಏನ್ ಬೇಳೆ ಬೇಯಿಸ್ಕೊಂತಾವ್ರ? ಎಲ್ಲೂ ಕಾಣಿಸ್ಕೊಂತಲೇ ಇಲ್ವಲ್ಲ.
ಕಾಣಿಸ್ಕೊಂತ ಇಲ್ಲ ಅವರು.
ಹಾ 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 ಹ್ಮ್ ಇನ್ನು ರಕ್ಷಿತಾ ಶೆಟ್ಟಿ ಬಗ್ಗೆ ಏನ್ ಅನ್ಸುತ್ತೆ?
ಬಾ ಪಾಪ ಅದು ಮಗು ತರ, ಅವಳಿಗೆ ಅಲ್ಲಿ ಏನಾಗ್ತಿದೆ ಅನ್ನೋದು ಅವಳಿಗೆ ಅರ್ಥ ಆಗ್ತಿಲ್ಲ. ಅವಳಿಗೆ ಕನ್ನಡ ಭಾಷೆ ಪ್ರಾಬ್ಲಮ್ ಇರೋದ್ರಿಂದ ಏನೋ ಅವಳಿಗೆ ಪಾಪ ಅರ್ಥ ಆಗ್ತಿಲ್ಲ. ಬಟ್ ಅವಳಿಗೆ ಹೇಗ್ ಅರ್ಥ ಆಗ್ತಿದೆ, ಅವಳು ಆಡ್ತಿದ್ದಾಳೆ.
ಓಕೆ, ನೀವ್ ಈ ತರ ಹೇಳ್ತಾ ಇದ್ದೀರಿ, ಆದ್ರೆ ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಡೌ ಮಾಡ್ತಾವಳೆ, ಕನ್ನಡ ಒಂದ್ಸರಿ ಕರೆಕ್ಟ್ ಆಗಿ ಮಾತಾಡ್ತಾಳೆ, ಒಂದ್ಸರಿ ಕರೆಕ್ಟ್ ಆಗಿ ಮಾತಾಡಲ್ಲ. ಸುದೀಪಣ್ಣ ಇದ್ದಾಗ ಓವರ್ ಡೌ ಮಾಡ್ತಾಳೆ, ಸುದೀಪಣ್ಣ ಇಲ್ದೇ ಇದ್ದಾಗ ಕರೆಕ್ಟ್ ಆಗಿ ಮಾತಾಡ್ತಾಳೆ ಅಂತ.
ಹಾ, ಇಡೀ ಕರ್ನಾಟಕದ ಜನತೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನೋಡ್ತಾ ಇರತ್ತೆ, ಯಾರ್ ಡವ್ ಹೊಡಿತವ್ರೆ, ಯಾರ್ ಹೇಗ್ ಮಾಡ್ತಾ ಇರ್ತಿದ್ದಾರೆ ಅನ್ನೋದು ಗೊತ್ತಾಗೇ ಆಗುತ್ತೆ. ಆಕ್ಚುಲಿ ಎಲ್ಲಾರು ಮೂರ್ ತಿಂಗ್ಳು ಒಂಥರ ಇದ್ದು ಔಟ್ ಸೈಡ್ ಒಂದ್ ಕಡೆ ಇರಕ್ ಆಗಲ್ಲ.
ಹಾ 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 ಐದ್ ತಿಂಗಳು.
ಅವಳ ವಿಡಿಯೋಗಳು ನೋಡಿದಾಗ್ಲೂ ಅಷ್ಟೇ, ಅವಳು ಕನ್ನಡ ಬರಲ್ಲ. ಅವಳೇನ್ ನಾನ್ ವೆಜ್ ರೆಸಿಪೀಸ್ದು ಫಿಶ್ದು ಏನೇನ್ ಮಾಡ್ತಿರ್ತಾಳೋ ಲೈಕ್ ಅವಾಗ್ಲೂ ಅಷ್ಟೇನೆ ಕನ್ನಡ ಬರಲ್ಲ ಅವಳಿಗೆ.
ಹಾ ಹಾ ಹಾ
ಅವಳೆ ಅವಳು ಕೂಡ ಅಷ್ಟೇನೆ ಗಿಲ್ಲಿ ತರನೇ, ಅವಳು ಹೇಗೆ ಅವಳು ಮಾತಾಡ್ತಾಳೋ ಅದೇ ರೀತಿ ಇಲ್ಲಿ ಮಾತಾಡ್ತಿದ್ದಾಳೆ. ಬಟ್ ಅವಳಿಗೆ ಭಾಷೆ ಪ್ರಾಬ್ಲಮ್ ಆಗ್ತಿದೆ. ಹಾ, ಭಾಷೆ ಪ್ರಾಬ್ಲಮ್ ಆಗ್ತಿದೆ.
ಭಾಷೆ ಪ್ರಾಬ್ಲಮ್ ಆಗ್ತಾ ಇದೆ. ಹ್ಮ್ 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 ಎಸ್, ಇನ್ನು ರಘು ಬಗ್ಗೆ ಏನ್ ಹೇಳ್ತೀರಿ? ಮೌಂಟೇನ್ ರಘು ಅವ್ರು ಬಂದಿದಾರ.
ಆಕ್ಚುಲಿ ರಘು ಅವ್ರು ಚೆನ್ನಾಗ್ ಆಡ್ತಿದ್ದಾರೆ, ಆಡ್ಲಿ ನೋಡೋಣ. ಫಸ್ಟ್ ಯಾರು ಬರ್ತಾರೆ ಗೊತ್ತಿಲ್ಲ.
ಹ್ಮ್ ಇನ್ನು ಅಶ್ವಿನಿ ಗೌಡ ಅವರು ಮೊನ್ನೆ ಎಲ್ರದ್ದು ಬ್ರಷ್ ತಗೊಂಡ್ ಹೋದ್ರು ಒಳಗಡೆ, ವಾಶ್ರೂಮ್ ಒಳಗಡೆ.
ಹ್ಮ್
ಏನ್ ಅವ್ರು ಅಲ್ಲುಚ್ಕೊಳ್ಳೋದಕ್ಕೆ ಎಲ್ಲಾರ್ದನು ಬ್ರಷ್ ತಗೊಂಡೋಗಿ ಎಲ್ಲಾರ ಬ್ರಷ್ ನಲ್ಲಿ ಅಲ್ಲೋಜೋದಕ್ಕೆ ಏನ್ಕೆ
ಅಂದ್ರೆ ಅವ್ರ ಪ್ರಕಾರ ಅವ್ರ ಮಾತ್ ಎಲ್ಲಾರು ಕೇಳ್ಬೇಕು, ಅವ್ರ ಹತ್ರ ಎಲ್ಲಾರು ಬರ್ಬೇಕು ಅಂತ.
ಅದಕ್ಕೆ ಬ್ರಷ್ ತಗೊಂಡ್ ಹೋಗೋದ ಅಷ್ಟ್ ಅದ್ ಅದ್ ನಿಮ್ ಪ್ರಕಾರ ಏನ್ ಅನ್ಸುತ್ತ? ಬುದ್ಧಿ ಏನ್ ಅನ್ಸುತ್ತೆ?
ಸಿಲಿ
ಸಿಲಿ ಬುದ್ಧಿ ಅನ್ಸುತ್ತೆ. ಓಕೆ, ಮಕ್ಳು ಮಕ್ಳುಗಳು ಮಾಡೋ ಬುದ್ಧಿ ಮಾಡ್ತಾ ಇದಾರೆ.
ಮಕ್ಳುಗಳ್ ಮಾಡೋ ಬುದ್ಧಿ Of course.
Okay, ಇನ್ನು ಓವರ್ ಆಲ್ ನಿಮ್ ಪ್ರಕಾರ ಗಿಲ್ಲಿನ ಹೊರತುಪಡಿಸಿದ್ರೆ ಈ ಸೀಸನ್ ಅಲ್ಲಿ ವಿನ್ನಿಂಗ್ ಕ್ಯಾಂಡಿಡೇಟ್ ಅಂತ ಯಾರನ್ನ ಅನ್ಸುತ್ತೆ?
ಹ್ಮ್ ರಘು
ರಘು. ರಘು ಅವ್ರು ಬಂದ್ಬಿಟ್ಟು ಎಲ್ರಿಗೂ ಮೋಸ ಮಾಡಿ ಇದು ಏನೋ ಕ್ಯಾಪ್ಟನ್ ಆದ್ರು ಅಂತ ಹೇಳಿ.
ಅವ್ರು ಇಂಡಿವಿಜುವಲ್ ಆಗಿ ಆಡ್ತಿದಾರೆ, ಅವ್ರು ಗೆಲ್ಬೇಕನ್ನೋದು ಅವ್ರಿಗೂ ಇರುತ್ತಲ್ವಾ?
ಹಾ ಹಾ
So first captain, so ಅವ್ರಿಗೂ ಇರುತ್ತೆ.
ಓಕೆ, ರಘು ಅವ್ರನ್ನ ಬಿಟ್ಟು ಇಂಡಿವಿಜುವಲ್ ಆಗಿ ಯಾರು ಆಡ್ತಾ ಇದ್ರು ಹಂಗಾರೆ ನಿಮ್ ಪ್ರಕಾರ?
ಗಿಲ್ಲಿ
ಗಿಲ್ಲಿ ಬರೀ ಕಾವ್ಯನ್ ಜೊತೆನೆ ಸುತ್ತುತ್ತಾನಲ್ಲ, ಕಾವ್ಯನಿಂದನೇ ಸುತ್ತಾನೆ.
ಅದೆಲ್ಲಾರು ಪೋಟ್ರೆ ಮಾಡ್ತಿರೋದಷ್ಟೇ, ಬಟ್ ಅವ್ನ್ ಟೈಮ್ ಬಂದಾಗ ಅವ್ನ್ ಪ್ರೂವ್ ಮಾಡ್ಕೊಂತಿದ್ದಾರೆ
ಈಗ ಇನ್ನೊಂದ್ ಕಡೆ ರಘು ಮತ್ತೆ ಅಶ್ವಿನಿ ಅವ್ರಿಗೆ love love story start ಆಗಿದೆ ಅಂತಾರೆ.
ಹಾ ಹಾ Love story
ಹ್ಮ್.
ಹೇಳ್ತಿದ್ದಾರೆ ಹೌದು. ಬಟ್ ಆ ರೀತಿ ಅದೇ ಜನಗಳೇ ಪೋಟ್ರೆ ಮಾಡ್ಕೊಂತಿರೋದು, ಅವ್ರ ಮನ್ಸಲ್ಲಿ ಏನು ಇರಲ್ಲ, ಬಟ್ ಜನಗಳೇ ಪೋಟ್ರೆ ಮಾಡ್ಕೊತಾ ಇರೋದು.
ಅಲ್ಲ, ಅವರು ರಘು ಅವರು ಹೇಳ್ತಾ ಇದಾರಲ್ಲ, ನಿಮ್ಮನ್ನ ನಾನು ಇನ್ನೂ ಒಳ್ಳೆ ತರದಲ್ಲಿ ನೋಡ್ಬೇಕು ಅಂತ ಆಸೆ, ನಿಮ್ಮನ್ನ ನಾನು ಲಕ್ಷಣವಾಗಿ ನೋಡ್ಬೇಕಂತ ಆಸೆ, ಹಂಗ್ ನೋಡ್ಬೇಕಂತ ಆಸೆ.
ಹೊರ್ಗಡೆ ಬಂದ್ರೆ ಅವ್ರ ಹೆಂಡತಿ ಗೊತ್ತಾಯ್ತದೆ.
ಚಪ್ಪ
ಹೊರಗಡೆ ಬಂದ್ರೆ ಗೊತ್ತಾಗುತ್ತೆ ಅವ್ರಿಗೆ ಅವ್ರ ಹೆಂಡತಿ ಏನ್ ಹೇಳ್ತಾರೆ ಅಂತ.
ಹಾ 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 ಒಟ್ಟಾರೆಯಾಗಿ ನಿಮ್ ಪ್ರಕಾರ ಗಿಲ್ಲಿ ಗೆಲ್ಲಬೇಕು, ಗಿಲ್ಲಿನ ಹೊರತುಪಡಿಸಿ ರಘು ಗೆಲ್ಬೇಕು.
ಗಿಲ್ಲಿ. ರಘು.
ಓಕೆ, ಈ ವಾರ ಎಲಿಮಿನೇಟ್ ಆಗ್ಬೇಕು ಇವ್ರು, ಫಸ್ಟ್ ಹೋಗ್ಬಿಡ್ಬೇಕು ಮನೆಯಿಂದ ಅಶ್ವಿನಿ.
ಅಶ್ವಿನಿ.
ಓಕೆ, ನೋಡಿ, ನಮ್ಮ ಸರ್ವೆ ಪ್ರಕಾರ ಅಶ್ವಿನಿ ಅವರು ಹೋಗ್ಬೇಕು ಹೊರಗಡೆ, ಹೋಗ್ಬೇಕು ಹೊರಗಡೆಗೆ ಅಂತ ಹೇಳ್ತಾರೆ.
ಹ್ಮ್
ಆದ್ರೆ ಅಶ್ವಿನಿ ಅವರೇ ಫಸ್ಟ್ ಸೇವ್ ಆಗ್ತಾರಲ್ಲ, ಏನ್ ಕಾರಣ? ಬಿಗ್ ಬಾಸ್ ಗಿಮಿಕ್ ಇದು
ಓಟ ಎಲಿಮಿ ಇದಿಲ್ವಲ್ಲ, ವೋಟಿಂಗ್ ಲೈನ್ ಓಪನ್ ಆಗಿಲ್ವಲ್ಲ.
ಏನು?
ಹೋದ ವಾರ ಹೋದ ವಾರ
ಹ್ಮ್
ವೋಟಿಂಗ್ ಲೈನ್ ಓಪನ್ ಆದ್ರೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ವೋಟಿಂಗ್ ಲೈನ್ ಇಲ್ವಲ್ಲ.
ಓಕೆ, ನಮ್ ಕರ್ನಾಟಕ ಜನ ಒಳ್ಳೆ ತೀರ್ಪನ್ನೇ ತಗೊಂಡಿದ್ದಾರೆ. ಆದ್ರೆ ವೋಟಿಂಗ್ ಲೈನ್ ಇನ್ನು ಓಪನ್ ಆಗದೆ ಇರೋ ಕಾರಣ ಡೌಗಳು ಮಾಡ್ತಾವ್ರ ಬಿಗ್ ಬಾಸ್ ಮನೇಲಿ.
ಹೌದು
ಹೋದ ವಾರ ಬಚಾವ್ ಆಗ್ಬಿಟ್ರು.
ಹೋದ ವಾರ ಬಚಾವ್ ಆಗ್ಬೋದು.
ಹೌದು.
Yes, thank you madam, thank you so much. ಅಕ್ಕ, ಬಿಗ್ ಬಾಸ್ ನೋಡಿರಾ?
ನೋಡ್ತೀವಿ ಸರ್.
ಯಾರು ಚೆನ್ನಾಗ್ ಆಡ್ತಾರಕ್ಕ ನಿಮ್ ಪ್ರಕಾರ?
ಗಿಲ್ಲಿ ಚೆನ್ನಾಗ್ ಆಡ್ತಾ ಇದಾರೆ ಸರ್.
ಗಿಲ್ಲಿ ಚೆನ್ನಾಗ್ ಆಡ್ತಾನೆ.
ಹಾ,
ಓಕೆ, ಇನ್ ಅದನ್ ಬಿಟ್ರೆ, ಗಿಲ್ಲಿ ಬಿಟ್ರೆ
ಗಿಲ್ಲಿ ಬಿಟ್ರೆ ರಕ್ಷಿತಾ ಚೆನ್ನಾಗ್ ಆಡ್ತಾ ಇದಾರೆ.
ರಕ್ಷಿತಾ ಶೆಟ್ಟಿ ಚೆನ್ನಾಗ್ ಆಡ್ತಾ ಇದಾರೆ. ಅಶ್ವಿನಿ ಗೌಡ ಅವ್ರ ಬಗ್ಗೆ ಏನ್ ಹೇಳ್ತೀರಕ್ಕ?
ಅವರು ಅಂದ್ರೆ ಅದೇ ಅವರು ಸ್ವಲ್ಪ ರಾಂಗ್ ಆಗಿ ಡಿಸಿಷನ್ ತಗೋತಾ ಇದಾರೆ ಅಂತ ಅನ್ಸುತ್ತೆ ನಮ್ಗೆ.
ಓಕೆ
ಆ ಚೆನ್ನಾಗ್ ಆಡ್ತಿದಾರೆ ಅವರು, ಕಾಣಿಸ್ಕೋಬೇಕು ಅಂತ ಚೆನ್ನಾಗ್ ಆಡ್ತಿದಾರೆ. ಬಟ್ ಅದೇ ಅದನ್ನ ಸ್ವಲ್ಪ ಜಾಸ್ತಿ ಓವರ್ ಆಗಿ ಮಾಡ್ಕೊಂಡು ಬೇರೆ ನೆಗೆಟಿವ್ ಆಗಿ ಕಾಣ್ತಾ ಇದಾರೆ ಅವರು.
ಓಕೆ ಈಗ ಅಂದ್ರೆ ಈಗ ಅಶ್ವಿನಿ ಗೌಡ ಅವರು ಅಂತ ಬಂದಾಗ ಒಂದೊಂದು ಸರಿ ಒಂದೊಂದ್ ತರ ಮಾತಾಡ್ತಾರೆ. ಅಶ್ವಿನಿ ಗೌಡ ಅವ್ರನ್ನ ಕಂಡ್ರೆ ಇಡೀ ಕರ್ನಾಟಕ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತ ಇದೆ. ಆದ್ರೆ ಅದೇ ಅಶ್ವಿನಿ ಗೌಡ ಅವ್ರು ಪ್ರತಿ ಬಾರಿ ಸೇವಾ ಆಗ್ತಾ ಇದ್ದಾರೆ, ಹೆಂಗೆ?
ಅದೇ ಸರ್ ಹೇಳ್ತಿದ್ನಲ್ಲ, ಕಾಣಿಸ್ಕೊಳ್ಳೋ ತರ ಮಾಡ್ತಿದಾರಲ್ವಾ, ಹಂಗಾಗಿ. ಅಂದ್ರೆ ಅವರು ನಾಮಿನೇಷನ್ಗೆ ಬರ್ತಾ ಇಲ್ವಲ್ಲ ಸರ್, ನಾಮಿನೇಷನ್ಗೆ ಬಂದ್ರೆ ಆಮೇಲೆ ಡಿಸೈಡ್ ಆಗುತ್ತೆ.
ಓಕೆ ಹ್ಮ್ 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 ಓಕೆ, ಈಗ ಒಂದ್ ವರ್ಗ ಹೇಳ್ತಾ ಇರೋದು ಗಿಲ್ಲಿ ಫೇಮಸ್ ಆಗಿರೋದಕ್ಕೋಸ್ಕರ ಗಿಲ್ಲಿ ಜೊತೆ ಜಗಳ ಆಡ್ಕೊಂಡು ಫೇಮಸ್ ಆಗ್ತಾ ಇದ್ದೀನಿ ನಾನು ಅಂತ ಅನ್ನೋ ಭ್ರಮೆಲಿದ್ದಾರೆ ಅಶ್ವಿನಿ ಗೌಡ ಅಂತ. ಹೌದಾ?
ಇರ್ಬೋದು ಸರ್.
<laughs> ಇರ್ಬೋದು. ಅಕ್ಕ, ನಿಮ್ಗೆ ಏನ್ ಅನ್ಸುತ್ತೆ?
ಹೌದು, ಇರ್ಬೋದು ಇರ್ಬೋದು.
ಹ, ಇರ್ಬೋದು. ಓಕೆ, ಇನ್ನು ಕಾಕ್ರೋಚ್ ಸುಧಿ ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಅವರು ಡೈಲಾಗ್ಸ್ ಚೆನ್ನಾಗಿರುತ್ತೆ ಸರ್. ಅಂದ್ರೆ ಮಾಮೂಲಿ ಟೈಮಲ್ಲಿ ಕಾಣಿಸಲ್ಲ, ಬಟ್ ಸುದೀಪ್ ಸರ್ ಅದು ಎಲ್ಲ ಇದ್ದಾಗ ಸ್ಯಾಟರ್ಡೆ ಸಂಡೇ ನೋಡುವಾಗೆಲ್ಲಾನು ಅವ್ರದ್ದು ಡೈಲಾಗ್ಸ್ ಮತ್ತೆ ರೈಮಿಂಗ್ ವರ್ಡ್ಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ.
ಹಾ
ಅವ್ರದ್ದು ವಾಕ್ಚಾತುರ್ಯ ಚೆನ್ನಾಗಿದೆ ಸರ್.
ಹ್ಮ್
ಅವರು ಅಂದ್ರೆ ಏನಂದ್ರೆ ಅವರು ಸ್ವಲ್ಪ ಸೈಡ್ ಆಗ್ತಿದ್ದಾರೆ, ಅಶ್ವಿನಿ ಗೌಡ ಅವ್ರ ಜೊತೆ ಸೇರ್ಕೊಂಡು ಸೈಡ್ ಆಗ್ತಿದ್ದಾರೆ ಅಂತ ಅನ್ಸುತ್ತೆ.
ಹ್ಮ್ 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 ಎಸ್, ಇನ್ನು ಅದೇ ರಕ್ಷಿತಾ ಶೆಟ್ಟಿನ ಮೊನ್ನೆ ಸಡೆ ಗಿಡೆ ಅಂತ ಅನ್ಬಿಟ್ಟು ಇದಾಗಿದ್ರು, ಗೊತ್ತಾ ಅದು?
ಹಾ ಗೊತ್ತು ಸರ್.
ಏನ್ ಅನ್ಸುತ್ತಕ್ಕ ಅದು?
ಹಾ ತಪ್ಪು ಸರ್, ಅದು ಅನ್ಬಾರ್ದು.
ಹೆಣ್ಮಕ್ಳಿಗೆ ಆ ರೀತಿ ಅನ್ಬೋದಾ?
ಅದೇ ಸರ್, ಈಗ ಮೊನ್ನೆ ಎಲ್ಲ ಸುದೀಪ್ ಸರ್ ತುಂಬಾ ಚೆನ್ನಾಗಿ ಮಾತಾಡಿದ್ರು ಅದ್ರ ಬಗ್ಗೆ. ಅಶ್ವಿನಿ ಗೌಡ ಅವರು ಸೈಲೆಂಟ್ ಆಗಿ ನೀವು ನಿಮ್ಗೆ ಅಂದಿದ್ರೆ ಅಥವಾ ಬೇರೆಯವರು ಸುದಿ ಬಿಟ್ಟು ಬೇರೆಯವ್ರು ಅಂದಿದ್ರೆ ನೀವು ಸುಮ್ನೆ ಇರ್ತಿದ್ರ ಅಂತ ತುಂಬಾ ಚೆನ್ನಾಗಿ ಕೇಳಿದ್ರು. ಅದೆಲ್ಲ ಜನರದ್ದು ಅಭಿಪ್ರಾಯನೇ ಸರ್ ಕೇಳಿದ್ದು, ತುಂಬಾ ಚೆನ್ನಾಗೂ ಕೇಳಿದ್ರು. ಆದ್ರೆ ಆ ತರ ಎಲ್ಲ ಮಾತಾಡ್ಬಾರ್ದು ಸರ್. ಮತ್ತೆ ಮಾತಾಡಿದಾದ್ಮೇಲೆ ಅವ್ರು ಸಾರಿ ಕೇಳಿದ ರೀತಿ ಅಂತೂ ಇನ್ನೂನು ಕೆಟ್ಟದಾಗಿತ್ತು, ಅದಿನ್ನೂ ಬೇಜಾರಾಯ್ತು.
ಹ್ಮ್
ಆ, ಆ ತರ ಮಾಡಬಾರ್ದಿತ್ತು.
ಓಕೆ, ಈಗ ಬಿಗ್ ಬಾಸ್ ಹಿಂಗ್ ಬಂದು ನಾಲ್ಕು ದಿನ ಆದ್ರೂ ಕೂಡ ಲವ್ ಸ್ಟೋರಿ ಸ್ಟಾರ್ಟ್ ಆಗಿದೆ ಸೂರಜ್ ಮತ್ತೆ ರಿಷಿಕಾ ಅವ್ರದ್ದು. ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಅದೇ ಸರ್, ಈಗ ಹೇಳ್ತಾ ಇಲ್ವಾ, ಈಗ ಏನಾಗಿದೆ, ಹನ್ನೆರಡನೇ ಸೀಸನ್ ಅಲ್ವಾ, ಯಾವ್ದು ಟ್ರೆಂಡಿಂಗ್ ಅಲ್ಲಿ ಇರುತ್ತೆ ಅಂತ ಕೆಲವೊಂದ್ ಮೈಂಡ್ ಸೆಟ್ ಅಲ್ಲಿ ಇರುತ್ತೆ. ಈಗ ಜನ ಏನ್ ಕೇಳ್ತಾರೋ ಆ ಚೇಂಜಸ್ ಕೊಡಕ್ ನೋಡ್ತಾರೆ. ಅವೆಲ್ಲ ಅಲ್ಲೇ ಅಷ್ಟೇ ಸರ್, ಆಚೆ ಬಂದ್ರೆ ಏನು ಅದೆಲ್ಲ ನಡೆಯಲ್ಲ. ಸುಮ್ನೆ ಅಲ್ಲಿ ಜನಕ್ಕೆ ಇಷ್ಟ ಆಗಕ್ಕೆ ಏನ್ ಬೇಕು ಅಂತ ನೋಡ್ಕೊಂಡು ಆ ಕಂಟೆಂಟ್ ಕೊಡಕ್ಕೆ ನೋಡ್ತಾರೆ ಅಷ್ಟೇ ಅಂತ ಅನ್ಸುತ್ತೆ.
ಹ್ಮ್ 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 ಅಂದ್ರೆ ಕಂಟೆಂಟಿಗೋಸ್ಕರ ಡವ್ ಹೊಡಿತಾ ಇದಾರೆ.
ಹಾ, ಹಂಗೆ ಅನ್ಸುತ್ತೆ ಸರ್.
ಓಕೆ, ಇನ್ನು ಗಿಲ್ಲಿ ಮತ್ತೆ ಕಾವ್ಯನ್ ಲವ್ ಸ್ಟೋರಿ ಬಗ್ಗೆ ಹೇಳೋದು?
ಸರ್, ಅವ್ರದ್ದೇನ್ ಲವ್ ಸ್ಟೋರಿ ಅಂತ ಅನ್ಸೋದಿಲ್ಲ. ಯಾಕಂದ್ರೆ ಗಿಲ್ಲಿ ಕಾಮನ್ ಆಗಿ ಎದ್ರೆದ್ರಿಗೆನೆ ಎಲ್ಲ ರೇಗ್ಸೋದು ಎಲ್ಲ ಮಾಡ್ತಾರೆ. ಇನ್ನು ಕಾವ್ಯನು ಅಷ್ಟೇನೆ ಡೀಸೆಂಟ್ ಆಗಿ ಬಿಹೇವ್ ಮಾಡ್ಕೊಂಡು ಚೆನ್ನಾಗಿದೆ ಸರ್ ಅವ್ರ ಆಟ.
ಹ್ಮ್ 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 ಈಗ ಉತ್ತರ ಕರ್ನಾಟಕದಿಂದ ಬಂದಿರತಕ್ಕಂತ ಮಲ್ಲಮ್ಮ ಮತ್ತೆ ಮಾಳು ನಿಪನಾಳ್ ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಸರ್, ಮಲ್ಲಮ್ಮ ಅವರು ಇನ್ನೋಸೆನ್ಸು, ಅವ್ರ ಏಜಿಗೆ ನಾವೇನು ಹೇಳ್ಬೇಕು ಅಂತ ನೆಗೆಟಿವ್ ಆಗಿ ಅನ್ಸಲ್ಲ. ಬಟ್ ಅಂದ್ರೆ ಈಗ ಬಿಗ್ ಬಾಸ್ ನೋಡೋದೇ ಎಂಟರ್ಟೈನ್ಮೆಂಟ್ಗೋಸ್ಕರ ಅಲ್ವಾ, ಹಂಗಾಗಿ ಅವ್ರದ್ದು ಎಂಟರ್ಟೈನ್ಮೆಂಟ್ ಅಷ್ಟು ಕಾಣಿಸಲ್ಲ. ಇನ್ನು ಮಾಳು ಅವ್ರದ್ದು ಸೇಮ್, ಹಾಡ್ ಹೇಳೋದು ಬಿಟ್ರೆ ಇನ್ನೆಲ್ಲೂ ಅವರು ಕಾಣಿಸ್ಕೋತಾ ಇಲ್ಲ.
ಹ್ಮ್
ಕಾಣಿಸಿದ್ರೆ ಇರುತ್ತೆ ಸರ್, ಟ್ಯಾಲೆಂಟ್ ಇರುತ್ತೆ. ಟ್ಯಾಲೆಂಟ್ ಇಲ್ಲದೆ ಜನ ಆ, ಆಯ್ಕೆ ಮಾಡಿ ಕಳ್ಸಿರೋದಿಲ್ಲ ಅಥವಾ ಬಿಗ್ ಬಾಸ್ ಹೋಗಿರೋದಿಲ್ಲ. ಟ್ಯಾಲೆಂಟ್ ನ ತೋರಿಸ್ಕೋಬೇಕು, ತೋರಿಸ್ಕೊಂಡ್ರೆ ಅವ್ರುನು ಇನ್ನೂ ಒಂದಷ್ಟು ದಿನ ಇರ್ತಾರೆ ಅಂತ ಅನ್ಸುತ್ತೆ.
ಎಸ್, ಇನ್ನು ಧ್ರುವಂತ್ ಅವ್ರನ್ನ ಬಕೆಟ್ ರಾಜ ಅಂತ ಹೇಳ್ತಾ ಇದ್ದಾರೆ. ನಿಜವಾದ ಬಕೆಟ್ ರಾಜ ಯಾರ ಮನೇಲಿ?
ಆ ನಿಜವಾದ ಬಕೆಟ್ ರಾಜ jaanvi ಅನ್ಸುತ್ತೆ ಸರ್, jaanvi ಅನ್ಸುತ್ತೆ.
ಆ jaanvi. ಓಕೆ, ಬಕೆಟ್ ರಾಣಿ.
ಹಾ, ಬಕೆಟ್ ರಾಣಿ.
ಓಕೆ, ಜಾನ್ವಿಗೂ ಮತ್ತೆ ಅಶ್ವಿನಿ ಗೌಡಗೂ ಜಗಳ ಆಗಿತ್ತಲ್ಲ ನಿನ್ನೆ ಎಲ್ಲ, ಏನನ್ಸ್?
ಅದು ನಾಟಕ ಅನ್ಸ್ತಾ ಇದೆ ಸರ್.
ಅದು ನಾಟಕನೇ ಅನ್ಸುತ್ತೆ. ಓಕೆ, ಗಂಡ್ ಮಕ್ಳಲ್ಲಿ ಬಕೆಟ್ ರಾಜ ಯಾರಿದ್ದಾರೆ ಹಾಗಾದ್ರೆ?
ಗಂಡ್ ಮಕ್ಕಳಲ್ಲಿ ಬಕೆಟ್ ರಾಜ, ಆ, ಅದೇ ಈಗ ಅಶ್ವಿನಿ ಮತ್ತೆ ಜಾನ್ವಿಗೆ ಬಕೆಟ್ ಹಿಡಿತಾರೆ ಅಂತ ಅನ್ಸುತ್ತೆ.
ಎಸ್, ಈ ವಾರ ಹೊರಗಡೆ ಹೋಗ್ಬೇಕು ಅಂದ್ರೆ ನಿಮ್ ಪ್ರಕಾರ ಯಾರು ಹೋಗ್ಬೇಕು?
ಈ ವಾರ ಹೊರಗಡೆ ಹೋಗ್ಬೇಕು ಅಂತಂದ್ರೆ ನಾಮಿನೇಷನ್ ಆಗಿರೋದು ಮರ್ತೋಗ್ಬಿಟ್ಟಿದೆ ಸರ್.
ಆ
ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ ಅಂತ ಮರ್ತೋಗಿದೆ.
ಇಲ್ಲ ಅಲ್ಲ, ನಿಮ್ ಪ್ರಕಾರ ಈಗ ಇಷ್ಟ ದಿನ ನೋಡ್ಕೊಂಡ್ ಬಂದಿರೋ ಪ್ರಕಾರ ಏ ಇವ್ರು ಇರೋದೇ ವೇಸ್ಟ್ ಅನಿಸ್ತಾ ಇದೆ, ಇವ್ರು ಹೋಗ್ಬೇಕು ಫಸ್ಟ್ ಅಂತ.
ಹಾ ಸರ್, ವೇಸ್ಟ್ ಅನ್ನೋದಕ್ಕಿಂತ ಈಗ ಎಂಟರ್ಟೈನ್ಮೆಂಟ್ ಅಂತ ನಾವು ನೋಡೋದಾದ್ರೆ ಮಲ್ಲಮ್ಮ ಮತ್ತೆ ಮಾಡೋರ್ದು ಸ್ವಲ್ಪ ಕಡಿಮೆ ಅನ್ಸುತ್ತೆ. ಅಷ್ಟು ಬಿಟ್ರೆ ವೇಸ್ಟ್ ಅಂತ ಹೇಳಲ್ಲ ಅವರು.
ಹ್ಮ್
ಇನ್ನೂ ಸ್ವಲ್ಪ ಅವ್ರನ್ನ
ಈಗ ಅಭಿ ಅವರು ಅಭಿ ಅವರು ನೀವ್ ಆತರ ಹೇಳಿದ್ರಲ್ಲ, ಈಗ ಅಭಿ ಅವರು ಎಲ್ಲೂ ಕಾಣಿಸ್ಕಂತಲೇ ಇಲ್ಲ ಅಂತ ಜನಗಳು ಹೇಳ್ತಾರೆ.
ಹಾ, ಅದು ನಿಜಾನೇ ಸರ್. ಅವರುನು ಕೂಡ ಅವ್ರ ಕೇಪಬಿಲಿಟಿ ಎಲ್ಲೂ ತೋರಿಸ್ತಾ ಇಲ್ಲ. ಹಾಗಾಗಿ ಅವರು ಸ್ಪಂದನ ಇವರೆಲ್ಲಾನು ನ್ಯೂಟ್ರಲ್ ಆಗೇ ಇದಾರೆ ಸರ್. ಏನು ಅವ್ರದ್ದು ಏನು ನಮಗ್ ಕಾಣಿಸ್ತಾ ಇಲ್ಲ ಅಷ್ಟಾಗಿ.
ಹ್ಮ್ ಹ್ಮ್ ಅವ್ರೇನಾದ್ರೂ ಸ್ಟ್ರಾಟರ್ಜಿ ಯೂಸ್ ಮಾಡ್ತಾ ಇದಾರ ಅಂತ?
ಸ್ಟ್ರಾಟರ್ಜಿ ಅಂದ್ರೆ ಸರ್, ಅವರು ಈಗ ಕೆಲವೊಂದು ಮೀಡಿಯಾದಲ್ಲಿ ಅವರು ಚೆನ್ನಾಗಿ ಕಾಣಿಸ್ಕೊಂಡಿರೋದ್ರಿಂದ ಜನ ಇಷ್ಟಪಟ್ಟು ಉಳಿಸ್ಕೊತಾ ಇರ್ಬೋದು ಅಂತ ಅನ್ಸುತ್ತೆ.
ಸೈಲೆಂಟ್ ಆಗಿದ್ ಸೈಲೆಂಟ್ ಆಗಿದ್.
ಹಾ,
ಸ್ಟ್ರಾಟರ್ಜಿ ಅಂತ ಏನ್ ಅನ್ಸಲ್ಲ ಸರ್, ಆದ್ರೂನು ಎಂಟರ್ಟೈನ್ಮೆಂಟ್ ಬೇಕು ಅಂತ ಅನ್ಸುತ್ತಲ್ಲ ಸರ್. ಜನ ನೋಡೋದನೆ ಈಗ ಟೈಮ್ ಕೊಟ್ಟು ಕೂತಿರ್ತಾರೆ ಅಂದ್ರೆ ಅವ್ರಿಗೂ ರಿಲ್ಯಾಕ್ಸೇಷನ್ ಬೇಕು, ಅವ್ರಿಗೋಸ್ಕರ ಅಂತಾನು ಕೂತಿರ್ತಾರೆ ಕೆಲವರು ಇಷ್ಟಪಟ್ಟು. ಅವ್ರ ಕಡೆಯಿಂದ ಏನು ಬರ್ತಾ ಇಲ್ಲ ಅಂತ ಅಂದಾಗ ಅವರೇ ಎಲ್ಲೋ ಎಡೋತಾ ಇದ್ದಾರೆ ಅಂತ ಅನ್ಸುತ್ತೆ.
ಓಕೆ, ಖಂಡಿತ, thank you. Next in last question madam ಅವರೇ, ಈ ಸೀಸನ್ ನಲ್ಲಿ ನಿಮ್ ಪ್ರಕಾರ ಗಿಲ್ಲಿಯನ್ನ ಹೊರತುಪಡಿಸಿದ್ರೆ ಯಾರು ಗೆಲ್ಬಹುದು ಫೈವ್ ಕಂಟೆಸ್ಟೆಂಟು ಅಂತ ತಗೊಳ್ಳೋದಕ್ಕೆ?
ಹಾ ಸರ್, ಗಿಲ್ಲಿಯನ್ನ ಹೊರತುಪಡಿಸಿದ್ರೆ ರಕ್ಷಿತಾ ಸೆಕೆಂಡ್, ನೆಕ್ಸ್ಟ್ ಕಾವ್ಯ ಇರ್ತಾರೆ, ಆ ಸುದಿ ಅವರು ಬರ್ಬೋದು ಸರ್.
ಒಂದು, ಎರಡು,
ಅವ್ರ ಟ್ಯಾಲೆಂಟ್ ಅವ್ರಿಬ್ಬರನ್ನ ಬಿಟ್ಟು ಆ ಬಕೆಟ್ ಹಿಡಿಯೋದನ್ನ ಬಿಟ್ಟು ಅವ್ರ ಟ್ಯಾಲೆಂಟ್ ಅನ್ನೇ ತೋರಿಸ್ಕೊಂತ ಬಂದ್ರೆ ಅವರು ಖಂಡಿತ ಬರ್ತಾರೆ ಅಂತ ಅನ್ಸುತ್ತೆ.
ಮೂರು,
ಆ ನಾಲ್ಕು ಜನ ಆಯ್ತಲ್ವಾ?
ಮೂರಾಯ್ತು.
ಮೂರಾಯ್ತು. ಕಾವ್ಯ, ರಕ್ಷಿತಾ, ಗಿಲ್ಲಿ ಅವ್ರನ್ನ ಬಿಟ್ಟು ಹೇಳ್ತಾ ಇರೋದಾ?
ಗಿಲ್ಲಿ, ಹಾ ಹಾ,
ಆ ಅಶ್ವಿನಿನೂ ಬರ್ಬೋದು ಸರ್, ಯಾಕಂದ್ರೆ ಈ ತರನೇ ಗಿಲ್ಲಿನೇ ಆಟ ಆಡಿಸ್ಕೊಂಡ್ ಬಂದ್ರೆ ಅವರು ಬರ್ತಾರೆ.
ಓಕೆ, ನಾಲ್ಕು.
ಆ ಅದನ್ನು ಬಿಟ್ಟು ನೆಗೆಟಿವ್ ಇಟ್ಟು ಬಿಟ್ಟು ಬಂದ್ರೆ ಅವರು ಹೋರಾಟ ಅಂತ ಮಾರ್ ಮಾಡ್ಕೊಂಡ್ ಬಂದಿರೋದ್ರಿಂದ ಸ್ವಲ್ಪ ಪಾಸಿಟಿವ್ ಆಗಿ ಥಿಂಕ್ ಮಾಡ್ಕೊಂಡ್ ಬಂದ್ರೆ ಒಳ್ಳೆಯವರೇ ಸರ್, ಅವರು ಚೆನ್ನಾಗೇ ಇದಾರೆ ಅನ್ಸುತ್ತೆ.
ಓಕೆ, ನೀವೀಗ ಈ ತರ ಹೇಳಿದ್ರಿ ಅಲ್ವಾ, ಇದೇ ಹೋರಾಟ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳುವಂತ ಅಶ್ವಿನಿ ಗೌಡ ಅವ್ರ ಬಾಯಲ್ಲಿ ಕನ್ನಡ ಜಾಸ್ತಿ ಬರಲ್ಲ, ಓಕೆನಾ? ಮತ್ತೆ ನಾನು ಹಿಂಗ್ ಕನ್ನಡ ಮೀಡಿಯಂ ಅಲ್ಲ, ಇಂಗ್ಲಿಷ್ ಮೀಡಿಯಂ ಅಲ್ಲಿ ನಾನು ಓದಿದ್ದು ಅಂತಾರೆ. ಸೊ ಯಾವ ಒಂದು ನೈತಿಕತೆ ಇಟ್ಕೊಂಡು ಇವರು ಕನ್ನಡದ ಬಗ್ಗೆ ಹೋರಾಟ ಮಾಡ್ತೀನಿ ಅಂತ ಅಂದ್ಬಿಟ್ಟು ಹೇಳ್ತಾರೆ ಅನ್ನೋದು ಜನಗಳ ಪ್ರಶ್ನೆ.
ಅದೇ ಸರ್, ನಮಗೂ ಅನ್ಸುತ್ತೆ. ಇವಾಗ ಸೆಡೆ ಅನ್ನೋ ಪದಕ್ಕೆ ಅರ್ಥನೇ ಗೊತ್ತಿಲ್ಲ ಅಂತ ಅಂದ್ರು ಕನ್ನಡ ಹೋರಾಟಗಾರ್ತಿ, ಅವಾಗ ನಮಗೂ ಕ್ವಶನ್ ರೈಸ್ ಆಯ್ತು, ಇವ್ರೆಂತ ಹೋರಾಟಗಾರ್ತಿ ಅಂತ. ಹಂಗಂತ ಕನ್ನಡ ಹೋರಾಟಗಾರ್ತಿ ಅಂತ ಮಾತ್ರಕ್ಕೆ ಎಲ್ಲಾ ಪದಗಳ ಮೀನಿಂಗ್ ಗೊತ್ತಿರ್ಬೇಕು ಅಂತ ಏನಿಲ್ಲ.
ಹ್ಮ್ ಹ್ಮ್
ಆ ಅದೇ ಸರ್, ಅವರು ಕನ್ನಡ ಬಳಸ್ಬೇಕು. ಈಗ ಕನ್ನಡ ಹೋರಾಟಗಾರ್ತಿ ಅಂದ್ರೆ ಅವರೇ ಹೆಚ್ಚಾಗಿ ಕನ್ನಡ ಬಳಸಿ ಉಳಿದವ್ರಿಗೆ ಕನ್ನಡ ಮಾತಾಡಿ ಅಂತ ಹೇಳಿದ್ರೆ ಅದು ಸರಿ ಅನ್ಸುತ್ತೆ.
ಹ್ಮ್ ಓಕೆ ಮೇಡಮ್ ಅವರೇ, thank you, thank you so much.
ಹಾ, Okay sir, thank.